ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to Sri vloggers and trends. ನಾನು ನಿಮ್ಮ ಯಶಸ್ವಿನಿ ದೀಪಕ್. ಇವತ್ತು ಮತ್ತೊಂದು ಹೊಸ ರೆಸಿಪಿ ಜೊತೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಹಾಗಾದರೆ ಬನ್ನಿ ನೋಡೋಣ ಈ ರೆಸಿಪಿ ಯಾವುದು, ಹೇಗೆ ಮಾಡೋದು, ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ. ಮೊದಲಿಗೆ ಇದ್ರೆ ಹೆಸರುಬೇಳೆ ಗಸಗಸೆ ಪಾಯಸ ದೇಹದ ಉಷ್ಣಾಂಶ ಕಮ್ಮಿ ಮಾಡೋಕ್ಕೆ ಬಹಳ ಸಹಾಯ ಮಾಡುತ್ತೆ. ಹಾಗಾದರೆ ಬನ್ನಿ ಇಂಗ್ರೀಡಿಯೆಂಟ್ಸ್ ನೋಟ್ ಮಾಡ್ಕೊಳ್ಳಿ. 1 ಕಪ್ ಹೆಸರುಬೇಳೆ ಅಂದರೆ 100 ಗ್ರಾಮ್ ಆಗೋಷ್ಟು, 1 ಟೇಬಲ್ ಸ್ಪೂನ್ ಅಕ್ಕಿ, 1 ಟೇಬಲ್ ಸ್ಪೂನ್ ತುಪ್ಪ, 2 ಟೇಬಲ್ ಸ್ಪೂನ್ ಗಸಗಸೆ, 3 ಅಚ್ಚು ಸಣ್ಣ ಅಚ್ಚು ಬೆಲ್ಲ, ಹಾಗೆ 1 ಕಪ್ ಕಾಯಿ ತುರಿ, ಸ್ವಲ್ಪ ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಏಲಕ್ಕಿ ಪುಡಿ. ಬಾದಾಮಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ನಾನು ಇಲ್ಲಿ 1 ಲೋಟ ಹಾಲು ಅಂದರೆ 100 ml ಆಗೋಷ್ಟು ಹಾಲು ತೊಗೊಂಡು ಕಾಯಿಸಿ ತಣ್ಣಗೆ ಮಾಡಿ ಇಟ್ಕೊಂಡಿದ್ದೀನಿ. ಇದಿಷ್ಟನ್ನು ಒಂದು ಸೈಡಲ್ಲಿ ಇಟ್ಟ ನಂತರ ಒಂದು ಪ್ಯಾನ್ಗೆ 100 ಗ್ರಾಮಷ್ಟು ಇಟ್ಕೊಂಡಿರೋ ಹೆಸರು ಬೇಳೆನ ಶಿಫ್ಟ್ ಮಾಡಿಕೊಂಡು ಸಣ್ಣ ಫ್ಲೇಮಲ್ಲಿಟ್ಟು ಒಂದು 2ರಿಂದ 3 ನಿಮಿಷ ಫ್ರೈ ಮಾಡ್ಕೊಳ್ಳಿ. ಹಸಿ ವಾಸನೆ ಹೋಗಬೇಕು. ನಂತರ ಇದನ್ನು ಒಂದು ಕುಕ್ಕರ್ಗೆ ಶಿಫ್ಟ್ ಮಾಡ್ಕೊಳ್ಳಿ. ಈ ಹೆಸರುಬೇಳೆ ಕುಕ್ಕರ್ಗೆ ಹಾಕಿದ ನಂತರ ಒಂದು 150ರಿಂದ 200 ml ಆಗುವಷ್ಟು ನೀರು ಸೇರಿಸ್ಕೊಂಡು ಒಂದು ಅರ್ಧ ಟೇಬಲ್ ಸ್ಪೂನು ಅಥವಾ ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ ಸೇರಿಸ್ಕೊಳ್ಳಿ. ಅದು ಕಲರಿಂಗ್ ಪರ್ಪಸ್ ಮತ್ತು ಅದರಲ್ಲಿ ಆರೋಗ್ಯಕ್ಕೆ ಬಹಳ ಉತ್ತಮವಾದ ಅಂಶ ಇರೋದ್ರಿಂದ ಅರಿಶಿನ ಸೇರಿಸ್ಕೊಂಡು 2 ವಿಸಲ್ ಕುಕ್ಕರ್ ಕೂಗಿಸ್ಕೊಳ್ಳಿ. ಕುಕ್ಕರ್ ಕೂಲ್ ಆಗುವಷ್ಟರಲ್ಲಿ ನಾವೀಗ ಮತ್ತೆ ಒಂದು ಕಡೆ ಬಾಣಲಿ ಇಟ್ಟು 2 ಟೇಬಲ್ ಸ್ಪೂನ್ ಗಸಗಸೆನ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಒಂದು 2ರಿಂದ 3 ನಿಮಿಷ ಕಂಪ್ಲೀಟ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಬೇಕು. ಗಸಗಸೆ ಚಿಟಪಟ ಸೌಂಡ್ ಕೇಳೋವರೆಗೂ ಫ್ರೈ ಮಾಡಿದ್ರೆ ಸಾಕಾಗುತ್ತೆ. ನಂತರ ಈಗ ನಾವು ಗಸಗಸೆನ ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಇದಾದಮೇಲೆ ನಂತರ ನಾವು ಅದೇ ಬಾಣಲಿ ಒಳಗೆ 1 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಾಕ್ಕೊಳ್ಳೋಣ. ಈ ಅಕ್ಕಿ ಹಾಕೋದ್ರಿಂದ ಪಾಯಸ ಗಟ್ಟಿ ಆಗತ್ತೆ. ಅಕ್ಕಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳುವಾಗ ಮತ್ತೆ ಕಂಪ್ಲೀಟ್ ಲೋ ಫ್ಲೇಮಲ್ಲೇ ಇಟ್ಕೊಂಡು ಫ್ರೈ ಮಾಡಿ ಅಕ್ಕಿ ಕ್ರಿಸ್ಪ್ ಆಗೋವರೆಗೂ ಫ್ರೈ ಮಾಡಿದ್ರೆ ಸಾಕಾಗುತ್ತೆ. ನಿಮಗೆ ಒಂದು 2 ನಿಮಿಷ ಹುರಿತಿದ್ದಂಗೆ ಅಕ್ಕಿ ಕಲರ್ ಮತ್ತು ಕ್ರಿಸ್ಪ್ ಗೊತ್ತಾಗತ್ತೆ. ಸೊ ಇದನ್ನು ಕೂಡ ನಾವು ಮತ್ತೆ ಆ ಗಸಗಸೆ ಇರೋ ಪ್ಲೇಟಲ್ಲೇ ಶಿಫ್ಟ್ ಮಾಡ್ಕೊಳ್ಳೋಣ. ಇದು ಎರಡೂ ತಣ್ಣಗಾಗಕ್ಕೆ ಒಂದು ಸೈಡಲ್ಲಿ ಇಟ್ಕೊಂಡು ಮತ್ತೆ ನಾವು ಇದೇ ಬಾಣಲಿನ ಕಾಯಕ್ಕಿಟ್ಕೊಳ್ಳೋಣ. ಬಾಣಲಿ ಕಾದ ನಂತರ 1 ಟೇಬಲ್ ಸ್ಪೂನ್ ತುಪ್ಪ ಕರಗಿಸ್ಕೊಂಡು ಕಾಯಕ್ಕಿಟ್ಟು ತುಪ್ಪ ಕರಗಿದ ನಂತರ ಈಗಾಗಲೇ ಹೆಚ್ಚಿಟ್ಟಿರೋವಂಥ ಬಾದಾಮಿ ಹಾಗೆ ಗೋಡಂಬಿ, ದ್ರಾಕ್ಷಿ ಸೇರಿಸ್ಕೊಂಡು 2ರಿಂದ 3 ನಿಮಿಷ ಫ್ರೈ ಮಾಡೋಣ. ನೀವು ಇದಕ್ಕೆ ಇನ್ಯಾವುದೇ ಡ್ರೈ ಫ್ರೂಟ್ಸ್ ಬೇಕಾದ್ರೂ ಆ್ಯಡ್ ಮಾಡಿಕೊಂಡು ಫ್ರೈ ಮಾಡ್ಕೋಬೋದು. ನಾನೀಗ ಇದನ್ನು ಫ್ರೈ ಮಾಡಿ ಒಂದು ಸೈಡ್ಗೆ ಇಟ್ಕೊಂಡಿದ್ದೀನಿ. ನಂತರ ಈಗ ಮತ್ತೆ ಒಂದು ಬೇರೆ ಪ್ಯಾನ್ ತೊಗೊಂಡು ಒಂದು 100 ml ಅಷ್ಟು ನೀರು ಹಾಕಿ ಈಗಾಗಲೇ ಕುಟ್ಟಿಟ್ಟಿರುವಂಥ 3 ಅಚ್ಚು ಬೆಲ್ಲನ ಇದರಲ್ಲಿ ಹಾಕಿ ಕರಗಿಸ್ಕೋಬೇಕು. ಬೆಲ್ಲನ ಯಾವುದೇ ಕಾರಣಕ್ಕೂ ಪಾಕ ಮಾಡೋಕ್ಕೆ ಹೋಗಬೇಡಿ, ಸುಮ್ಮನೆ ಬೆಲ್ಲ ಕರಗಿದ್ರೆ ಸಾಕಾಗತ್ತೆ. ಹಾಗೆ ನಾನಿಲ್ಲಿ ಬೆಲ್ಲನ ಶೋಧಿಸ್ಕೊಂಡಿಲ್ಲ, ಯಾಕಂದರೆ ಬೆಲ್ಲ ಕ್ಲೀನಾಗಿದೆ. ನಿಮಗೆ ಬೆಲ್ಲದಲ್ಲಿ ಕಸ ಇದೆ ಅನ್ಸಿದ್ರೆ ಅದರಲ್ಲಿ ಡಸ್ಟನ್ನು ರಿಮೂವ್ ಮಾಡೋಕ್ಕೋಸ್ಕರ ನೀವು ಸ್ಟ್ರೈನ್ ಮಾಡ್ಕೋಬೇಕಾಗತ್ತೆ ಬೆಲ್ಲನ. ಬೆಲ್ಲನ ಕರಗಿಸಿ ಶೋಧಿಸ್ಕೊಂಡು ಇಟ್ಕೊಳ್ಳಿ ಒಂದು ಸೈಡಲ್ಲಿ. ಒಂದು 4ರಿಂದ 5 ನಿಮಿಷ ಬೆಲ್ಲನ ಒಂದು ಕುದಿ ಬರೋವರೆಗೂ ಕುದಿಸ್ಕೊಂಡ್ರೆ ಕರಗತ್ತೆ ಬೆಲ್ಲ. ಸೊ ಅಲ್ಲಿಗೆ ಸಾಕಾಗತ್ತೆ. ಸ್ಟೌವಿಂದ ಇಳಿಸಿ ಒಂದು ಸೈಡ್ಗೆ ಇಟ್ಕೋಬೋದು. ನಂತರ ಮಿಕ್ಸಿ ಜಾರ್ಗೆ 1 ಕಪ್ ಕಾಯಿ ತುರಿ, ಹಾಗೆ ಈಗಾಗಲೇ ಹುರಿದಿಟ್ಟಿರುವಂಥ ಗಸಗಸೆ ಮತ್ತು ಅಕ್ಕಿ, ಅದ್ರ ಜೊತೆ ನೀವು ಒಂದು 4 ಬಾದಾಮಿ ಮತ್ತು 4 ಗೋಡಂಬಿ ಕೂಡ ಸೇರಿಸ್ಕೊಂಡು ರುಬ್ಕೋಬೋದು. ಇದನ್ನು ನೀರಾಕಿ ರುಬ್ಕೊಳ್ಳೋಕೆ ಮುಂಚೆ ಒಂದು ಸುತ್ತು ಪೌಡ್ರು ಮಾಡ್ಕೊಳ್ಳಿ, ಆವಾಗ ಗಸಗಸೆ ನಿಮಗೆ ನುರಿಯತ್ತೆ. ನೋಡಿ, ನನಗೆ ಇದನ್ನೆಲ್ಲ ಮಿಕ್ಸಿ ಜಾರಲ್ಲಿ ಹಾಕಿ ಒಂದು ಸುತ್ತು ಪೌಡ್ರು ಮಾಡ್ಕೊಂಡಿದ್ದೀನಿ. ಒಂದು ಸುತ್ತು ಪೌಡ್ರು ಆದಮೇಲೆ ಈ ಥರ ನಾನು ನೀರು ಸೇರಿಸ್ತಾ ಇದ್ದೀನಿ. ಒಂದು ಕಾಲು ಲೋಟ ಅಷ್ಟು ನೀರು ಸೇರಿಸ್ಕೊಂಡು ಗಟ್ಟಿ ಪೇಸ್ಟನ್ನು ರೆಡಿ ಮಾಡಿ ಒಂದು ಸೈಡ್ಗೆ ಇಟ್ಕೊಳ್ಳಿ. ನಂತರ ಈಗಾಗಲೇ ಕುಕ್ಕರ್ ಕೂಗಿ ವಿಸಿಲ್ ಆಗಿರುವಂಥ ಹೆಸರು ಬೇಳೆಗೆ ಕರಗಿಸಿ ಇಟ್ಟಿರುವಂಥ ಬೆಲ್ಲ ನಿಮಗೆ ಬೇಕಿದ್ದಲ್ಲಿ ಶೋಧಿಸಿ ಹಾಕಿ. ನೋಡಿ, ಇಲ್ಲಿ ಬೆಲ್ಲ ಕ್ಲೀನಾಗಿರೋದ್ರಿಂದ ನಾನು ಹಾಗೆ ಹಾಕ್ತಾಯಿದ್ದೀನಿ. ಬೆಲ್ಲ ಹಾಕಿ ಕುದಿಯೋಕ್ಕೆ ಬಿಡಿ. ಒಂದು 2 ನಿಮಿಷ ಕುದಿ ಬಂದಮೇಲೆ ಹೆಸರುಬೇಳೆ ಬೆಲ್ಲ. ಈಗ ಒಂದೊಂದೇ ಇಂಗ್ರೀಡಿಯೆಂಟ್ಸ್ ಸೇರಿಸ್ತಾ ಹೋಗೋಣ. ಈಗಾಗಲೇ ತುಪ್ಪದಲ್ಲಿ ಕರೆದಿಟ್ಟಿರುವಂಥ ಡ್ರೈ ಫ್ರೂಟ್ಸ್ನ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡಿದ ನಂತರ ರುಬ್ಬಿಟ್ಟಿರುವಂಥ ಪೇಸ್ಟ್ ಅಂದರೆ ಕಾಯಿ ತುರಿ, ಅಕ್ಕಿ, ಗಸಗಸೆ, ಗೋಡಂಬಿ, ಬಾದಾಮಿ ಏನು ರುಬ್ಬಿದೀವಲ್ಲ ಅದನ್ನು ಇದಕ್ಕೆ ಆ್ಯಡ್ ಮಾಡೋಣ. ಈ ಪೇಸ್ಟ್ ಹಾಕಿದ್ಮೇಲೆ ಒಂದು 6ರಿಂದ 7 ನಿಮಿಷ ಪಾಯಸ ಕುದಿಬೇಕು. ಮೀಡಿಯಮ್ ಫ್ಲೇಮಲ್ಲೇ ಕುದಿಸ್ಕೊಳ್ಳಿ, ಗಟ್ಟಿಯಾಗತ್ತೆ, ಪಾಯಸದ ಕನ್ಸಿಸ್ಟೆನ್ಸಿ ತಿಕ್ಕಾಗತ್ತೆ. ಬೇಳೆ ಮತ್ತು ಅಕ್ಕಿ ಅಂಶ ಇರೋದ್ರಿಂದ ನಿಮಗೆ ಪಾಯಸ ಗಟ್ಟಿ ಆಗುತ್ತೆ. ಇದು ಇನ್ನೇನು ಕುದ್ದು ಗಟ್ಟಿ ಆಗ್ತಾ ಇದೆ ಎನ್ನುವಾಗ ನೀವು ಈಗಾಗಲೇ ಕಾಯಿಸಿ ತಣ್ಣಗೆ ಮಾಡಿರೋಂಥ 100 ml ಹಾಲನ್ನ ಇದಕ್ಕೆ ಸೇರಿಸ್ಕೋಬೇಕು. ಹಾಲು ನೋಡ್ಕೊಂಡು ಹಾಕ್ಕೋಬೋದು, ನಿಮಗೆ ಎಕ್ಸ್ಟ್ರಾ ಬೇಕಂದ್ರೂ ಹಾಕ್ಕೋಬೋದು, ಇಲ್ಲ ಕಮ್ಮಿ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಒಂದು 100 ml ಅಷ್ಟು ಹಾಲು ಹಾಕ್ತಾಯಿದ್ದೀನಿ. ನಂತರ ಅರೋಮಾ ಫ್ರೇಗ್ರೆನ್ಸ್ಗೋಸ್ಕರ ಏಲಕ್ಕಿ ಪುಡಿ ಸೇರಿಸ್ತಾ ಇದ್ದೀನಿ. ಬಹಳ ಗಮ್ಮನತ್ತೆ ನಿಮಗೆ. ಎಲ್ಲ ಸ್ವೀಟ್ ರೆಸಿಪಿಗೂ ಯೂಶ್ವಲಿ ಏಲಕ್ಕಿ ಪುಡಿ ಯೂಸ್ ಮಾಡ್ತೀವಿ. ಹಾಗೆ ಏಲಕ್ಕಿ ಪುಡಿ ಹಾಕಿದ ನಂತರ ಒಂದು 2ರಿಂದ 3 ನಿಮಿಷ ಕುದ್ರೆ ನೋಡಿ ಈ ಕನ್ಸಿಸ್ಟೆನ್ಸಿಗೆ ಪಾಯಸ ಬಂದರೆ ಸಾಕಾಗುತ್ತೆ. ಇದು ತಣ್ಣಗಾದ್ಮೇಲೆ ನಿಮಗಿನ್ನ ತಿಕ್ಕಾಗುತ್ತೆ ಪಾಯಸ, ಯಾಕಂದರೆ ಬೇಳೆ ಅಂಶ ನಿಮಗೆ ಗಟ್ಟಿ ಮಾಡುತ್ತೆ. ಫ್ರೆಂಡ್ಸ್, ಈ ರೆಸಿಪಿನ ಈಗ ಸರ್ವ್ ಮಾಡ್ತಾ ಇದ್ದೀನಿ ನೋಡಿ. ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ, ಬಹಳ ಹೆಲ್ದಿ ರೆಸಿಪಿ. ಹೇಗಿದೆ ಅಂತ ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ಬರುತ್ತೆ ತಿಳಿಸಿ. ಈ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಮುಂದೆ ಮತ್ತಷ್ಟು ಹೊಸ ರೆಸಿಪಿಗಳ ಜೊತೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲೇ ಕಾಣಿಸೋ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ. ಹಾಗೆ ನನ್ನ ನೆಕ್ಸ್ಟ್ ರೆಸಿಪಿಗೋಸ್ಕರ ವೆಯ್ಟ್ ಮಾಡಿ. Bye bye, take care.